बोलो भारत माता की वंदे मातरम, वंदे मातरम।
ಏನ್ ಪ್ರಾಬ್ಲಮ್ ಆಯ್ತು?
ಬೇಸ್ಮೆಂಟ್ ಹಾಕಿ 3 ವರ್ಷ ಆಗೈತೆ. ನಮಗೆ ಮನೆ ಇಲ್ಲ, ಏನಿಲ್ಲ ಸರ್. ನಾವು ಕಂಬಿ ಹಾಕಿವಿ, ಉಸುಗ ಹಾಕಿವಿ, ಎಲ್ಲ ಹಾಕಿವಿ. ಬೇಸ್ಮೆಂಟ್ ಸ್ವಂತ ನಾವೇ ಕಟ್ಟಿವಿ.
ಏನಂತಾರ?
ಎಷ್ಟು ಖರ್ಚು ಮಾಡ್ಕೊಂಡ್ರಿ?
ಇವಾಗ 1 ಲಕ್ಷ ರೂಪಾಯಿ ಸೆನ್ಸೆನಕ್ ಆಗೈತೆ ಸರ್ ನಮ್ದು.
ಏನಂತ ಹೇಳ್ತಾರೆ ಮುಂದೆ ಕಾರ್ಯ?
ಆ?
ಮುಂದೆ ಕಟ್ಕೊಡಕ್ ಏನಂತ ಹೇಳ್ತಾರ ಅವರು?
ಅವ್ರು ಏನ್ ಹೇಳಿಲ್ಲ. ಆಗ್ತೈತೆ, ಎಲೆಕ್ಷನ್ ಸೋತಿವಮ್ಮ, ಬರ್ತೈತೆ, ಕಟ್ಕೊಡ್ತೀವಿ ಅಂತಾರ. ಅವ್ರು ಕಟ್ಕೊಡೋ ಇಟ್ಟಿದ್ದಿಲ್ಲ.
ಆಫೀಸರ್ ಏನಂತಾರ?
ಆಫೀಸರ್ ಏನಂತಾರ? ಬರ್ತೈತಳಮ್ಮ, ಬರ್ತೈತೆ, ಆಗ್ತು.
ಯಾವ ಏರಿಯಾ ನಿಮ್ದು?
ಅಂದ್ರ.
ಅಂದ್ರಾಳ. ಎಷ್ಟು ದಿನ ಆಯ್ತು ಇದೆಲ್ಲ ಪ್ರಾಬ್ಲಮ್ ಇವಾಗ?
3 ವರ್ಷ ಆಯ್ತು ಸರ್.
3 ವರ್ಷದಿಂದ. ಇವಾಗ ಹೊರಗಡೆ ಇದೀರಾ ನೀವು ಶೆಡ್ ಹಾಕಿ?
ಶೆಡ್ ಇಲ್ಲ ಸರ್, ಬಾಡಿಗೆ ಇದೀವಿ.
ಬಾಡಿಗೆ ಮನೆ.
ಸುಮ್ಮನೆ ಹೇಳಿ ತಿರುಗಿಸ್ತಾ ಇದ್ದೀರಿ. ಅಟ್ಲೀಸ್ಟ್ ನೀವನ್ನ ಕಟ್ಕೊಡ್ತೀರಾ, ಅದು ಕಟ್ಕೊಡ್ತಾ ಇಲ್ಲ. ದಿನ ಏನಾಗ್ತಿದೆ, ನಮ್ಮ ಮಾಜಿ MLA ಸಾಹೇಬ್ರ ಮನೆ ಹತ್ರ ಜನ ಬರ್ತಿದ್ದಾರೆ, ಸರ್, ನಾವು ದುಡ್ಡು ಕಟ್ಟಿದೀವಿ, ಕೆಲಸ ಮಾಡ್ತಾ ಇಲ್ಲ, ಮೆಟೀರಿಯಲ್ ಕೊಡ್ತಾ ಇಲ್ಲ. ಕೊಟ್ರೆ ಒಂದ್ ಸ್ವಲ್ಪ ಅರ್ಧ ಕೊಟ್ಟಿದ್ದಾರೆ, ಬಿಟ್ಟಿದ್ದಾರೆ. ಒಂದು ಎರಡನೇದು ಬಂದು ಇದು
ಮಾಡ್ತಾ ಇಲ್ಲ ರಿಜಿಸ್ಟ್ರೇಷನ್ ಅಂತ ಕೇಳಿ.
ಸರ್ಕಾರ ಇದ್ದಾಗ ನಾವು ಎಷ್ಟು ಮಾಡಿಸಿದೀವಿ ಅಷ್ಟೇ ಸರ್, ಅಲ್ಲಿಗೆ ನಿಂತು.
ನಿಂತಿದೆ.
ಆಮೇಲೆ ನೀವು
ಅಲ್ಲ ಸರ್.
ಸಾಮಾನುಗಳು.
14,700 ಮೇಲೆ ನಾವು ಕೊಟ್ಟಿವಿ.
ಮತ್ತೆ ರಿಜಿಸ್ಟ್ರೇಷನ್
ಏನಪ್ಪಾ?
ರಿಜಿಸ್ಟ್ರೇಷನ್ 900 ಆಗಿದೆ.
ಬರೀ 900 ಮಾತ್ರ ಆಗಿದೆ ಅಷ್ಟೇ.
ಅವಾಗ ನಾವು ಲಾಸ್ಟ್ ಲಾಸ್ಟ್ ಗೆ ಮಾಡಿದ್ವು ಅಷ್ಟೇ ಸರ್. ಫೆಬ್ರವರಿ, ಜನವರಿ, ಫೆಬ್ರವರಿಯಲ್ಲಿ.
ಗೌಡ್ರೆ, ಒಬ್ರು ಮಾತ್ರ ಸರ್ವೆ ಸ್ಕೆಚ್ ಮಾಡಿಸ್ಕೊಂಡಿದ್ದಾರೆ. ಅದು ಇಲ್ಲಿ ರಾಣಿ ತೋಟದಲ್ಲಿ. ಹಾ, ಶಿವರುದ್ರ ಅವರ.
ಯಾಕೆ?
ಒಬ್ರೇ ಒಬ್ರು.
ಸರ್, ಫಸ್ಟ್ ಇದು ಕಾಮಗಾರಿಗಳ ಬಗ್ಗೆ ಆಲ್ಮೋಸ್ಟ್ ನಾವು ನಮ್ಗೆ ಸ್ಯಾಂಕ್ಷನ್ ಆಗಿರೋ ಪೈಕಿ 1160 ಅಲ್ಲಿ 1062 ಚಾಲು ಮಾಡಿದ್ವಿ. 860 ಈಗಾಗಲೇ ಮುಗಿದಿದೆ ಸರ್. 860 ನಾವು ಮುಗಿದಿದೆ. ಇನ್ನು ಉಳಿದಿದ್ದು ಏನು ಒಂದು 200 ಬ್ಯಾಲೆನ್ಸ್ ಇದಾವಲ್ಲ, ಇವು ಅಂಡರ್ ಪ್ರೋಗ್ರೆಸ್ ಅಲ್ಲಿ ಇದಾವೆ ಸರ್. ಇದೇನು ವಿತರಣೆದು ನಾವು ಯಾವ ಕಾಂಟ್ರಾಕ್ಟ್ಗೂ ಹೇಳೋ ಸರ್, ಕಂಪಲ್ಸರಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೇಬೇಕಂತ ಹೇಳಿರ್ತೀವಿ ಸರ್. ಅದು ನಾನು ಗಮನದಲ್ಲಿ ಇಟ್ಕೊಂಡು ನಾನು ಫಾಲೋ ಅಪ್ ಮಾಡ್ತೀನಿ ಸರ್. ಅದನ್ನು ಬೇಗ ಮುಗಿಸ್ಕೊಡೋ ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ.
ಅಲ್ಲಿ ಎಷ್ಟು ಸ್ಯಾಂಕ್ಷನ್ ಆಗಿದೆ?
ನಮಗೆ 1160 ಸ್ಯಾಂಕ್ಷನ್ ಆಗಿದೆ ಸರ್. ಅದರಲ್ಲಿ 1062 ಮಾತ್ರ ಚಾಲು ಮಾಡಿದ್ವಿ. 860 ಈಗಾಗಲೇ ಕಂಪ್ಲೀಟ್ ಆಗಿದೆ ಸರ್. ಕಂಪ್ಲೀಟ್ ಆಗಿದೆ. ಇನ್ನು ಉಳಿದಿದ್ವೆಲ್ಲ ವಿವಿಧ 200 ಸರ್, ವಿವಿಧ ಹಂತದಲ್ಲಿ.
300. 1160ಯಲ್ಲಿ 60.
ಅಲ್ಲ ಸರ್, ಇವು ಸ್ಟಾರ್ಟ್ ಆಗ್ಲಾರ್ದು.
98 ಸ್ಟಾರ್ಟ್ ಮಾಡೋದು.
ಸ್ಟಾರ್ಟ್ ಮಾಡೋದಿದೆ ಸರ್.
ಈಗ ಅವರು ದುಡ್ಡು ಕಟ್ಟಿದ್ದಾರೆ ಸರ್. ಆ
ಇವ್ರು ಕಟ್ಟಿರೋರ್ಗೆ ಮಾತ್ರ, ಹಾ ಸರ್, ಕಟ್ಟಿರೋರ್ಗೆ ಮಾತ್ರ. ಇನ್ನು ವಿವಿಧ ಹಂತದಲ್ಲಿ ಇರೋರ್ಗೆ ಕೂಡ ಬೇಗ ನಾವು ಇನ್ನು ಕಟ್ಟಿಲ್ಲ ಸರ್, ಇನ್ನು ಕಟ್ಟಿಲ್ಲ.
ಬಾಕಿ ಅವು ಕಟ್ಟಿಲ್ಲ ಏನ್ ಸರ್? ಇನ್ನ 100 ಚಿಲ್ಲರೆ ಕಟ್ಟಿಲ್ಲ.
ಹೇಳಪ್ಪ, ಅದು ಹೇಳಿದ್ರು.
ಅದು ನಮ್ಗೇನೋ ಸ್ವಲ್ಪ ಕ್ಲಿಯರ್ ಪರ್ಮಿಷನ್
ನೀವು
ನಾನು ಹೇಳೋದು, ಈಗ ನೀವೇನು ಮನೆಗಳು ಕಿತ್ತಿರಲ್ಲ, ಅವರೆಲ್ಲ ಬೇರೆ ಕಡೆ ಇದ್ದಾರೆ. ಮಳೆ ಬಂದ್ರೆ ಅವ್ರ ಪರಿಸ್ಥಿತಿ ಏನು?
ಇಲ್ಲ, ಅವೆರಡು
ಸಾಮಾನುಗಳೆಲ್ಲ ಹೊರಗ್ ಬೈಲಿಗೆ ಹಾಕೊಂಡು ಅದರ ಹೆಣ್ಮಕ್ಳು, ಒಬ್ಬೊಬ್ಬರ ಹೆಣ್ಮಕ್ಳು ಅದರ ಕೆಲವ್ರು ಗೊತ್ತಾ?
ಸರ್, ಎಲ್ಲ ಫಾಲೋ ಅಪ್ ಮಾಡ್ತೀನಿ ಸರ್ ನಾನು. ಇವಾಗ ನಿಂತಿರೋ
ಮಾಡಪ್ಪ, ಮಾಡೋದಲ್ಲ, ನಾನು ಫಾಲೋ ಮಾಡೋದು ಅಲ್ಲ ಇದು. ಅಟ್ಲೀಸ್ಟ್ ಇದು
ಅಲ್ಲಲ್ರಿ.
ಮಾಡಿದೀವಿ ಸರ್.
ಅಲ್ಲ ಸರ್, ಫಾಲೋ ಅಪ್ ಮಾಡ್ತಾರ ಮತ್ತೆ ಈ ವರ್ಷ ಏನ್ ಫಾಲೋ ಅಪ್ ಮಾಡ್ತಾರೆ?
ಈ ಸರ್.
ಈಗ ಯಾಕೆ ಫಾಲೋ ಅಪ್ ಮಾಡ್ತಾರೆ? ಈ ದಿನ ಏನ್ ಮಾಡಿದ್ರು?
ಮಾಡಿಸಿದೀನಿ ಸರ್, ಸಾಧ್ಯ ಆದಷ್ಟು ನಾನು ಬಂದ್ಮೇಲೆ ಅಟೆಂಡ್ ಮಾಡ್ತೀನಿ ಸರ್. ಒಂದೂವರೆ ವರ್ಷ ಆಯ್ತು.
ಮತ್ ಒಂದ್ ವರ್ಷಲಿದ್ದ ಒಂದ್ ಮನೆ ಕಟ್ಟಕ, ಇಂಥ ಮನೆ ಕಟ್ಟಕ 6 ತಿಂಗಳು ಸಾಕು.
ಅಲ್ಲ, ನಾವು ಮಾಡಿದ್ದು
ಕೆಲಸ ನಡೆದಿಲ್ಲ, ಕೆಲಸ ನಡೆದಿಲ್ಲ. ಆ ಕೆಲಸ ನಡೆದಿಲ್ಲ.
ಕೆಲಸ ನಡೆದಿಲ್ಲ.
ಮಾಡಿದೀವಿ.
ನೋಡ್ರಿ, ಕೆಲಸ ನಡೆದಿಲ್ಲ.
ಇನ್ನು ಇವ್ ಉಳಿದಿದ್ವೇನಿದಾವೆ ನಾನು ಫಾಲೋ ಅಪ್ ಮಾಡ್ಬಿಟ್ಟು ನಿಮ್ ಗಮನಕ್ಕೆ ತಗೊಂಡು.
ಕಾಂಟ್ರಾಕ್ಟರ್ಗಳು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ನೀವೇ ಸಿಮೆಂಟ್ ನೀವೇ ತರ್ರಿ, ಬಂಡೆ ನೀವೇ ತರ್ರಿ.
ಈಗ 860 ಕಂಪ್ಲೀಟ್ ಆಗಿದಾವ್ರೆ? ಕಂಪ್ಲೀಟ್ ಆಗಿದೆ. ಅವ್ರು ಹ್ಯಾಂಡ್ ಓವರ್ ಮಾಡ್ಬಿಟ್ಟಿದೆ.
ಅಲಾಟ್ಮೆಂಟ್ ಲೆಟರ್ ಜನರೇಟ್ ಮಾಡಿ ಕೊಡ್ಬೇಕಾಗಿದೆ.
ಆಗಿಲ್ಲ, ಆಗಿಲ್ಲ.
ಆಗಿದೆ.
ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಪ್ಲೀಸ್.
ಆಗಿದೆ, ಆಗಿದೆ ಸರ್.
ಎಲ್ಲವೂ ಆಗಿಲ್ಲ.
ಸರ್, ಅರ್ಧ ಬರ್ತಾ ಆಗ್ಯಾವ, ಪ್ಲೀಸ್.
ಒಳಗಡೆ ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಟೈಮ್ ಬೇಕಂತ.
ಸರ್, ಸರ್, ನಿಮ್ಗೆ ಇನ್ನ ಟೈಮ್ ಯಾವಾಗ?
ಎಷ್ಟು ದಿನ ಟೈಮ್ ಬೇಕು?
ಹಂಗಾರೆ ಹೇಳ್ರಿ, ಟೈಮ್ ಹೇಳ್ರಿ ಅಲ್ಲಿವರೆಗೆ.
ಸರ್, ನಮ್ಗೆ
ಇವೆಲ್ಲ ಮುಗ್ಸೋದಕ್ಕೆ ಎಷ್ಟು ದಿನ?
ಹೇಳಿ ಸರ್, ಹೇಳಿ ಸರ್, ಅಂದಾಜು ಹೇಳಿ.
ಸರ್, ಇವಾಗ ಸ್ಟಾರ್ಟ್ ಮಾಡಿರೋ ಎಲ್ಲೋ ಕಂಪಲ್ಸರಿ ನಮ್ ಡೈರೆಕ್ಷನ್ಸ್ ಇರೋದು ವಿತ್ ಇನ್ ಡಿಸೆಂಬರ್ ಒಳಗೆ ಕಂಪ್ಲೀಟ್ ಮಾಡ್ಬೇಕಂತ ಇದೆ ಸರ್. ಸ್ಟಾರ್ಟ್ ಮಾಡಿರೋ ಸರ್.
ಓಕೆ.
ಆ ರಿಮೈನಿಂಗ್ ಸ್ಟಾರ್ಟ್ ಮಾಡ್ಬೇಕಾಗಿರೋ ನಾನು ಪ್ರಿಯರ್ ಪರ್ಮಿಷನ್ ತಗೊಂಡೇ ಮಾಡ್ಬೇಕಾಗಿದೆ ಸರ್. ಅವ್ರ ಪರ್ಮಿಷನ್ ಕೊಟ್ರೆ ಅವ್ ಚಾಲು ಮಾಡಿಸ್ತೀನಿ ಸರ್. ಇವ್ ಸ್ಟಾರ್ಟ್ ಮಾಡಿ
ಡಿಸೆಂಬರ್ ಒಳಗ ಈ ಬ್ಯಾಲೆನ್ಸ್ ಇರೋವೆಲ್ಲ
ಹೌದು ಹೌದು ಸರ್, ಮುಗಿಸ್ಲೇ.
ಶುರು ಮಾಡ್ಲದ್ 100.
ಮತ್ತೆ ಇನ್ನೂ ಒಂದ್ ಪರ್ಮಿಷನ್ ಕೊಟ್ರೆ ಅಂತಾರಲ್ಲ
ಅದನ್ನ ಬಿಟ್ಟು ಉಳ್ದದ್
ಸರ್, ಹಳೆ ಅನ್ಸ್ಟಾರ್ಟೆಡ್ ಮೇಡಮ್.
ಇನ್ನ ಸ್ಟಾರ್ಟ್ ಆಗಿಲ್ಲ.
ಇವು ರಿಜಿಸ್ಟರ್ ಆಗವು.
ರಿಜಿಸ್ಟರ್ ಆಗ್ಯಾವ ಸರ್.
ಪಟ್ಟಗಳು ರಿಜಿಸ್ಟರ್ ಆಗವು.
ಅಲ್ಲಲ್ಲ, ಏ, ಅದೇ ರಿಜಿಸ್ಟರ್ ಯಾಕ್ ಮಾಡಿಲ್ಲ?
ಸರ್, ಇವಾಗ ಆಲ್ರೆಡಿ
ಅದು
ಈಗ ಅವಾಗ 14,000 ಏನೋ ಪಟ್ಟ ಕೊಟ್ಟಿದ್ದಾರೆ. ಅದರಲ್ಲಿ ಏನೋ 900 ಮಾತ್ರ
ನಾವು ಹೌದು, ಅದು ಮತ್ತೆ ಸಬಾಲು.
ಉಳಿದ್ ಯಾಕೆ ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ?
ಸರ್, ಅದು ಈ ಆಸ್ತಿ ಬಂದ್ಮೇಲೆ ನಾವು ಫಾಲೋ ಅಪ್ ಮಾಡಿ ಅಪ್ಲಿಕೇಶನ್ಸ್ ಆಗಸ್ಟ್ ಇಂದಾನೆ ನಾನು ಕಲೆಕ್ಟ್ ಮಾಡ್ಕೊಂತ ಇದ್ದೀನಿ ಸರ್. ಅಪ್ಲಿಕೇಶನ್ಸ್ ನನ್ಗೆ ಸುಮಾರು ಬಂದಿದ್ದಾವೆ. ಅಕ್ಟೋಬರ್ ನವೆಂಬರ್ ಅಲ್ಲಿ ಅದು ಕಂಪಲ್ಸರಿ ಈ ಆಸ್ತಿ ಅಂತ ಬಂತು ಸರ್. ಈ ಆಸ್ತಿ ಫಾರ್ಮ್ 2 ಜನರೇಷನ್ಗೆ ನಾನು ಕಂಟಿನ್ಯೂ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಸರ್, ಕಮಿಷನರ್ ಆಫೀಸಿಂದ ಕೂಡ. ಅದು ಖಾಸಗಿ ಅಂತೇಳಿ ಫಾರ್ಮ್ 2 ಅಲ್ಲಿ ಜನರೇಟ್ ಆಯ್ತು ಅಂದ್ರೆ ಇನ್ನ ಸಮಸ್ಯೆ ಆಗುತ್ತೆ. ಸರ್ಕಾರದನ್ನ ಖಾಸಗಿ ಅಂತ ಮೆನ್ಷನ್ ಮಾಡಬಾರ್ದು ಅಂತೇಳಿ ಯಾರು ನಮ್ಮ ರಿಜಿಸ್ಟರ್ ಮೇಡಮ್ ಅವ್ರು ಹೇಳಿದ್ದಾರೆ ಸರ್. ಹಂಗಾಗಿ ಈ ಆಸ್ತಿಯಲ್ಲಿ ಕಂಪಲ್ಸರಿ ನಮ್ದು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಪ್ಲಸ್ ಇದು ಆಸ್ತಿ ಯಾವ್ದಂದ್ರೆ ಸರ್ಕಾರ ಅಂತಾನೆ ಬರಬೇಕು. ಅದು ಕರೆಕ್ಟ್ ಪ್ರೊಸೀಜರ್ ಆಗುತ್ತೆ ಅಂದಕ್ಕೆ ಇವತ್ತು ಜಸ್ಟ್ 3 ಮಾತ್ರ ಜನರೇಟ್ ಮಾಡಿ ಇದು commissioner 2 sir, zonal commissioner 2 ಅಲ್ಲಿ 3 ಮಾತ್ರ ಫಾರ್ಮ್ 2 ಜನರೇಟ್ ಆಗಿದೆ. DC ಹತ್ರ ತಗೊಂಡು ಹೋಗ್ತಾ ಇದೆ ಸರ್. ಅದೇನನ್ನ ಅಲ್ಲಿ ಸರ್ ಅಪ್ರೂವಲ್ ಹಾ ಸರ್.
ಎಸ್ ಅಂತಂದ್ರೆ ಬೇರೆ ಮಾಡ್ತೀರಿ.
ಹಾ ಸರ್, ಮಿಕ್ಕಿದ್ವೆಲ್ಲವೂ
ಹಂಗಲ್ಲ, ಈಗ ನಿಮ್ಮ ಹೆಸರಲ್ಲಿ
ಜನರೇಟ್ ಆದ ಕೂಡಲೇ ನಾನು ಇವರು ನಮ್ಮ ರಿಜಿಸ್ಟರ್ ಮೇಡಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ವಾರದಲ್ಲಿ ನಮ್ಮ ಮಿನಿಮಮ್ ಸ್ಲಾಟ್ಸ್ ಓಪನ್ ಮಾಡ್ಕೊಡಿ ಅಂತೇಳಿ. ಅವ್ರು ಅದಕ್ಕೆ ಒಪ್ಪಿದ್ದಾರೆ, ಅದು ಒಪ್ಪಿದ್ದಾರೆ.
ಅಲ್ಲ ಸರ್, ನಿಮ್ಮ ಹೆಸರಲ್ಲೇ ಫಾರ್ಮ್ 2 ಅದನ್ನ ಅವ್ರಿಗೆ
ಜನರೇಟ್ ಆಗುತ್ತೆ.
ಅನುಭವದಾರರು ಅವರೇ ಇರ್ತಾರೆ ಸರ್. ಅವರು ಯಾರು ಇರ್ತಾರ ಸ್ಲಮ್ ಅವರೇ ಅನುಭವದಾರರು. ಹೆಸರು ನಮ್ದಿರುತ್ತೆ. ಜನರೇಟ್ ಆದ ತಕ್ಷಣ ಅವ್ರಿಗೆ ರಿಜಿಸ್ಟ್ರೇಷನ್ ಆದ ತಕ್ಷಣ ಖಾತಾ ಅವ್ರ ಹೆಸರು.
ವಾರದಲ್ಲಿ ಮಿನಿಮಮ್ 200.
ಫಾರ್ಮ್ ನಂಬರ್ 2 ಅವ್ರಿಗೆ ಬರುತ್ತೆ ಮತ್ತೆ.
ನೆಕ್ಸ್ಟ್ ಬರುತ್ತೆ ಸರ್.
ರಿಜಿಸ್ಟ್ರೇಷನ್ ಆಗ್ಬೇಕು.
ರಿಜಿಸ್ಟ್ರೇಷನ್ ಆಗ್ಬೇಕು.
ಖಾತೆ ಬದಲಾವಣೆ ಮಾಡ್ಕೊಂಡ್ರೆ ಅವ್ರ ಹೆಸರು
ಇವರು ಸಾವಿರ ಅವ್ರು ಅವಾಗ.